ಈಗ ತಮಗೆಲ್ಲ ಗೊತ್ತೈತೆ, ತಮ್ಮ ಪಕ್ಕದ್ದೇ ನಾವು ನಂದಗುಡಿ. ನಾವು ಎರಡ್ ಸಾವಿರದ ಆರು ಏಳರಿಂದ ನಾವು ಹೋರಾಟ ಪ್ರಾರಂಭ ಮಾಡಿದ್ವಿ. ಹಾಗೆ ಎಸ್ ಸಿ ಝೆಡ್ ಅಂತ ಒಂದು ಕೊಟ್ಟು ಬಾಂಬೆ ಅವ್ರಿಗೆ ಸರ್ಕಾರ ಕೊಟ್ಟಿತ್ತು. ಆಗ ನಾನು ಈಗಾಗಲೇ ನಮ್ಮ ಹೋರಾಟಗಾರರ ಹಿರಿಯರಿಗೆಲ್ಲ ಹೇಳ್ದೆ, ನಮಗೆ ಆಗ ಏನ್ ಮಾಡೋದು ಅಂತ ತೋಚದೆ ಇದ್ದಾಗ ಎಲ್ಲ ಸಾಕಷ್ಟು ಸಂಘ ಸಂಸ್ಥೆಗಳು ಮತ್ತು ಸಾಹಿತಿಗಳು, ಅವತ್ತು ಪುಟ್ಟಣ್ಣಯ್ಯನವ್ರು ಇರ್ಬೋದು, ನಂಜುಂಡಸ್ವಾಮಿ ಅವ್ರು ಇರ್ಬೋದು, ದೊರೆಸ್ವಾಮಿ ಅಯ್ಯಂಗಾರ್ ಅವ್ರು ಇರ್ಬೋದು, ಮತ್ತೆ ಇವ್ರು ಶಂಕರ್ ಅವರು ಬಂದಿದ್ದಾರೆ, ಮರ್ತೋಗಿದ್ದಾರೆ, ಮತ್ತೆ ಇವಾಗ ವೆಂಕಟಸ್ವಾಮಿ ಇದಾರಲ್ಲ, ಸಮತಾ ಸೇನೆ, ಎಲ್ಲ ದಲಿತ ಸಂಘರ್ಷ ಸಂಸ್ಥೆಗಳು, ಮತ್ತೆ ಜನಪರ ವೇದಿಕೆ ಇರ್ಬೋದು, People's Union for Civil Liberties ಅವರು ಎಲ್ಲರೂ ನಮ್ಗೆ ಬಂದು ನನಗೆ ಫೋನ್ ಕಾಂಟ್ಯಾಕ್ಟ್ ಮಾಡಿ ನಾವು ನಿಮ್ಗೆ ಬೆಂಬಲ ಕೊಡ್ತೀವಿ. ತಮಿಳುನಾಡಿನ ಹೋರಾಟಗಾರರು, ಆಂಧ್ರದ ಹೋರಾಟಗಾರರು ಎಲ್ಲ ನಮ್ಗೆ ಬೆಂಬಲ ಕೊಟ್ಟು ನಂದಗುಡಿಯಲ್ಲಿ ಕೊನೆಗೆ ನಾವು ಮೇಧಾ ಪಾಟ್ಕರ್ ಅವ್ರಿಗೂ ನಮ್ಗೆ ಕಾಂಟ್ಯಾಕ್ಟ್ ಆಯ್ತು. ಅವ್ರನ್ನೂ ಕರೆಸಿ ನಂದಗುಡಿಯಲ್ಲಿ ಒಂದು ಬೃಹತ್ತಾದ ಒಂದು ಹೋರಾಟ ಮಾಡಿದ್ವಿ. ಆಗ ಕುಮಾರಸ್ವಾಮಿ ಅವ್ರ ಸರ್ಕಾರ ಇತ್ತು. ಕುಮಾರಸ್ವಾಮಿ ಅವ್ರ ಸರ್ಕಾರದ ಈ ಹೋರಾಟ ನೋಡ್ಬಿಟ್ಟು ಕಾಂಗ್ರೆಸ್ ವಿರೋಧ ಪಕ್ಷದಲ್ಲಿತ್ತು. ಇದೇ Siddaramaiah ಇರ್ಬೋದು, ಖರ್ಗೆ ಅವರು ಇರ್ಬೋದು, ಕೃಷ್ಣ ಬೈರೇಗೌಡರು ಇರ್ಬೋದು, ಸುಧಾಕರ್ ಇವಾಗ ಚಿಂತಾಮಣಿ ಮಂತ್ರಿ ಆಗಿರ್ತಕ್ಕಂಥವ್ರು ಎಲ್ಲರೂ ಬಂದು ನಾವು ಅದೆಲ್ಲ ದಾಖಲೆ ಇಟ್ಕೊಂಡಿದ್ದೀವಿ. ನಂದಗುಡಿಯಲ್ಲಿ ಒಂದು ಸಭೆ ಮಾಡಿದ್ವಿ ನಾವು. ಸಭೆ ಮಾಡಿದಾಗ ಕುಮಾರಸ್ವಾಮಿ ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದಾರೆ, ನಿಮ್ಮ ಭಾಗದ ಜಮೀನನ್ನು ವಶಪಡಿಸಿಕೊಂಡು ಹದಿನೆಂಟು ಮೂವತ್ತಾರು ಹಳ್ಳಿಗಳ ಹದಿನೆಂಟು ಸಾವಿರ ಎಕರೆ ಜಮೀನು, ಅದರಲ್ಲಿ ಹದಿಮೂರು ಸಾವಿರ ಹಿಡುವಳಿ ಜಮೀನು, ನಾಲ್ಕು ಸಾವಿರ ಚಿಲ್ಲರೆ ಸರ್ಕಾರಿ ಜಮೀನು ಸ್ವಾಧೀನ ಪಡಿಸ್ಕೊತಾ ಇದ್ದಾರೆ. ನೀವು ಇದಕ್ಕೆ ಇದು ಮಾಡ್ಬೇಡ್ರಿ, ಬೆಂಬಲ ಕೊಡ್ತೀವಿ ನಾವು ಅಂತ ಹೇಳ್ಬಿಟ್ಟು ಮಾಡಿದ್ರು. ಆಯ್ತು ಅಂತ ತದನಂತರ ಸರ್ಕಾರ ಏನ್ ಮಾಡಿದ್ರು, ನಮಗೆ ಇದನ್ನ ಡ್ರಾಪ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ರು. ಆಮೇಲೆ ನಾವು ಮೇಧಾ ಪಾಟ್ಕರ್ ಅವ್ರ ಜೊತೆ ಪಾರ್ಲಿಮೆಂಟ್ಗೆ ಹೋಗಿ ಅಲ್ಲಿ ಒಂದು ರಿಕ್ವಿಸೇಷನ್ ಕೊಟ್ವಿ, ಎಸ್ ಸಿ ಝೆಡ್ ವಾಪಸ್ ತಗೋಬೇಕು ಅಂತ. ಅದು ಯೋಜನೆ ಎರಡು ವರ್ಷದೊಳಗೆ ಅದು ಆಗದೆ ಇದ್ರೆ ನಿಂತೋಗುತ್ತಲ್ಲ, ತನ್ನನ್ನು ತಾನೇ ನಿಂತೋಯ್ತು. ಈ ಟೌನ್ಶಿಪ್ ಹಾಗೆ ಉಳಿಸ್ಕೊಂಡಿದ್ರು. ಈಗ ನೋಡ್ರಿ, ಹದಿನೆಂಟು ವರ್ಷದ ಮೇಲೆ ಇವ್ರ ಸರ್ಕಾರ ಬಂದು ಈಗ ಮತ್ತೆ ಭೂಸ್ವಾಧೀನ ಮಾಡ್ತೀವಿ, ನಂದಗುಡಿ ಟೌನ್ಶಿಪ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಯಾವ ರೀತಿ ಅಂದ್ರೆ, ನಮಗೆ ಹಣ ಕೊಡಲ್ಲ, ಶೇರ್ ಕೊಡ್ತೀವಿ. ನಾವು ನಿಮ್ಗೆ ಹಣನೂ ಬೇಡ, ನಮ್ಗೆ ಶೇರು ಬೇಡ. ನಾವು ಅವತ್ತು ಅದೇ ಹೇಳಿದ್ವಿ, ಇವತ್ತು ಅದೇ ಹೇಳಿದ್ವಿ. ನಾವು ಇವಾಗ ನಿರಂತರವಾದ ಸಭೆಗಳು ಮಾಡ್ತಾನೆ ಇದ್ದೀವಿ. ಮೊನ್ನೆ ನಾವು ನಂದಗುಡಿಯಲ್ಲಿ ಒಂದು ಬೃಹತ್ ಸಭೆ ಮಾಡಿದ್ವಿ, ಸುಮಾರು ಒಂದು ಮೂರ್ ಸಾವಿರ ಜನ ಸೇರಿಸಿದ್ವಿ ನಾವು ಮೂವತ್ತಾರು ಹಳ್ಳಿಯಿಂದ. ನಾವು ಪ್ರತಿ ಗ್ರಾಮಕ್ಕೂ ರಾತ್ರಿ ಹೊತ್ತು ಹೋಗಿ ದಿವಸ ಎರಡು ಗ್ರಾಮ ಮಾತ್ರ ಮಾಡಿ. ಈಗ ಏನಾಗಿದೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಬಹಳಷ್ಟು ಜನ ಇವಾಗ ಮಾಧ್ಯಮ ಪೇಪರ್ ಓದ್ತೀರಿ. Siddaramaiah ಮೊನ್ನೆ ಶಿಕ್ಷಕರ ದಿನಾಚರಣೆ ಹೋದ ವರ್ಷ ಸೆಪ್ಟೆಂಬರ್ ಐದನೇ ತಾರೀಕು ಒಂದು ಹೇಳಿಕೆ ಕೊಟ್ರು. ಶಿಕ್ಷಕರು, ರೈತರು, ಸೈನಿಕರು ಈ ದೇಶದ ನಿರ್ಮಾತೃಗಳು ಅಂತ.
ಈ ನಿರ್ಮಾತೃಗಳನ್ನ ನಿರ್ಮಾಣ ಮಾಡ್ಲಿಕ್ಕೆ ಹೊರಟವ್ರು ಈ ಸರ್ಕಾರಗಳು. ಯಾವುದೇ ಸರ್ಕಾರ ಬರ್ಲಿ, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎಲ್ಲ ಒಂದೇ. ಈಗ ನೋಡ್ರಿ, ನಾವು ಕೇಳ್ತಾ ಇದ್ದೀವಿ, ಈಗ ಕಾಂಗ್ರೆಸ್ ಸರ್ಕಾರ ಇದೆ, ನಿಮ್ಮದಂತೂ ಬೇಡ. ಚನ್ನರಾಯಪಟ್ಟಣಕ್ಕೆ ಬಿಜೆಪಿ ಅವರು ನೀವು ಇದ್ದಾಗ ಮಾಡಿದ್ದು ಫಸ್ಟ್. ಈಗ ಇವರು ಅವಾಗ Siddaramaiah ಬಂದು ನಾವು ವಾಪಸ್ ತಗೋತೀವಿ ಅಂತ ಹೇಳಿದ್ರು. ಬೇಡ, ಬಿಜೆಪಿ ಅವ್ರು ನಿಮಗ್ ಬರ್ತಾ ಇಲ್ಲ. ನಮ್ಮಲ್ಲಿ ಬಂದು ಅವ್ರು ಹೋರಾಟ ಮಾಡ್ಬೋದಾಗಿತ್ತಲ್ಲ ಪ್ರಾಮಾಣಿಕರಾಗಿದ್ರೆ. ಅವ್ರು ಯಾರು ಸೊಲ್ಲೆತ್ತಾನೆ ಇಲ್ಲ ನಂದಗುಡಿ ವಿಚಾರನ. ಯಾರು ಬಿಜೆಪಿ ನಾಯಕರು, ಈಗ ಯಾರು ಮಾನ್ಯ ಮಂತ್ರಿಗಳಾಗಿದ್ದವರು, ಮಾನ್ಯ ಲೀಡರ್ಗಳು ಯಾರು ನಂದಗುಡಿ ವಿಚಾರ ಏನ್ರಿ ಅಂದ್ರೆ ಯಾರು ಸೊಲ್ಲೆತ್ತಾ ಇಲ್ಲ. ಯಾಕೆ? ಎಲ್ಲ ನಾಯಕರುಗಳು ಈಗ ನೋಡ್ರಿ, ಸರ್ಕಾರದಲ್ಲಿ ಹಣ ಇಲ್ಲ, ಸರ್ಕಾರಕ್ಕೆ ಹಣ ಬೇಕು. ಈಗ ನಮ್ಮದು ಸ್ಕೀಮ್ ಏನಪ್ಪಾ ಅಂದ್ರೆ, ನಮಗ್ ಕರೆಕ್ಟ್ ಆಗಿ ನಮ್ಮ ಓಪನ್ ಮೀಟಿಂಗ್ ಅಲ್ಲೇ ಹೇಳಿದ್ರು, ನಾವು ವಶಪಡಿಸ್ಕೋತೀವಿ ನಿಮ್ ಭೂಮಿನ, ಇಲ್ಲಿ ಇವಾಗ ಯಾವ್ದೋ ಕಂಪನಿಯವನು ಬಂದ ಇವನ್ಗೆ ಸಾವಿರ ಎಕರೆ ನಾವು ಮಾರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಅದ್ರ ಬದಲಾಗಿ ನಮ್ಗೆ ಒಂದ್ ಎಕರೆಗೆ ಎಂಟ್ ಸಾವಿರ ಚಿಲ್ಲರೆ ಅಡಿ ಬರ್ಬೋದು, ನಿಮ್ಗೆಲ್ಲೋ ಒಂದ್ ಕಡೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅವಾಗ ಸರ್ಕಾರಕ್ಕೆ ಫ್ರೀ ಆಗಿದ್ದು ನಮ್ ಕಡೆಯಿಂದ ಫ್ರೀ, ಅವ್ರಿಗೆ ಹಣ, ಮತ್ತೆ ಅವ್ರಿಗೆ ಯಾರು ನಾಯಕರುಗಳಿರ್ತಾರೆ ಅವ್ರಿಗೆ ಕಿಕ್ ಬ್ಯಾಕು. ಇದು ಸರ್ಕಾರಗಳ ಉದ್ದೇಶ, ಹಣ ಮಾಡ್ತಕ್ಕಂಥ ಉದ್ದೇಶ. ಆದ್ರಿಂದ ಯಾವುದೇ ರೈತರಾಗ್ಲಿ, ಹೌದು ಕಷ್ಟ ಇದೆ ನಮ್ಗೆ, ನೀರಿಲ್ಲ, ಜನ ಸಿಗ್ತಾ ಇಲ್ಲ, ಆದ್ರೂ ನಾವು ಬದುಕ್ತಾ ಇದ್ದೀವಲ್ಲ, ಜನ ಬದುಕ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂದ್ರೆ, ಬೆಂಗಳೂರು ಸುತ್ತಮುತ್ತ ಇವಾಗ ಇವ್ರು ಹೇಳಿದ್ರಲ್ಲ, ಬೆಂಗಳೂರು ಸುತ್ತಮುತ್ತ ಈಗ ನೋಡ್ರಿ ಜಂಗಮಕೋಟೆ ಆಗಿದೆ, ಅವ್ರು ಆಲ್ರೆಡಿ ಒಪ್ಪಿಗೆ ಕೊಟ್ಬಿಟ್ಟಿದ್ದಾರೆ ಒಂದ್ ಕೋಟಿ ಚಿಲ್ಲರೆಗೆ. ಒಂದಷ್ಟು ಜನ ಎಲ್ಲ ಮೊನ್ನೆ ಒಂದಷ್ಟು ಜನ ನನ್ನ ಹತ್ರ ಬಂದಿದ್ರು. ಇವರು ಮಂತ್ರಿಗೆ, ಉಸ್ತುವಾರಿ ಮಂತ್ರಿ ನಮ್ಮ ಸುಧಾಕರ್ ಅವ್ರಿಗೆ ರಿಕ್ವೆಷನ್ ಕೊಟ್ರಂತೆ. ಆಗ ಅವ್ರು ಹೇಳಿದ್ರಂತೆ, ಏನ್ರಿ ನಿಮ್ಮಲ್ಲಿ ಅರ್ಧ ಜನ ಆಗ್ಲಿ ತಯಾರಾಗ್ಬಿಟ್ಟಿದ್ದಾರೆ ತಗೊಳಕ್ಕೆ ಅಂದ್ರಂತೆ. ಆಮೇಲೆ ಈಗ ಮುಖ್ಯವಾದ ವಿಚಾರ ಏನಪ್ಪಾ ಅಂದ್ರೆ, ನಮ್ಮಲ್ಲಿ ಒಗ್ಗಟ್ಟು ಹೊಡೆದು ನಮ್ಮ ರೈತರನ್ನೇ ಒಗ್ಗಟ್ಟು ಹೊಡಿತಾರೆ. ನಮಗೂ ಹೇಳಿದ್ರು, ಏನ್ರಿ ಕೆಲವರೆಲ್ಲ ನಿಮ್ಮಲ್ಲಿ ತಗೊಳಕ್ ಕೊಡಕ್ ತಯಾರಿದ್ದಾರೆ ಅಂತ, ಏನೋ ಅಭಿವೃದ್ಧಿ ಆಗ್ಬಿಡುತ್ತೆ ನಾಳೆ. ಹೌದು, ಅಭಿವೃದ್ಧಿ ಆಗ್ಬೇಕು, ಕೈಗಾರಿಕೆ ಬೇಕು. ಈಗ ಅವ್ರು ಹೇಳಿದ್ರು ನಮ್ಮ ಇವರು ಪಾಟೀಲ್ರು, ಬಳ್ಳಾರಿ ಹತ್ರ ಎಲ್ಲಿ ಇದ್ರ ಹತ್ರ ಅಲ್ವಾ ಸರ್, ರಾಯಚೂರ್ ಹತ್ರ, ಅಲ್ಲಿ ಹೋಗಲ್ಲ, ಬೆಂಗಳೂರು ದೂರ ಅದು, ಇವ್ರಿಗೆ ಹವಾಮಾನ ಚೆನ್ನಾಗಿರ್ಬೇಕು, ಬಿಸಿ ಇರ್ಬೇಕು, ಮಳೆಗೆ ಗಾಳಿಗೆ ಏನಕ್ಕೂ ಸಿಕ್ಕಾಕೊಂಬಾರ್ದು. ಇವರು ಯಾರು ಉದ್ಯಮಿಗಳು, ನಾಯಕರು, ರಾಜಕೀಯ ಮಾಡ್ತಾರಲ್ಲ, ನಮ್ಮನ್ನ ಆಳ್ತಕ್ಕಂಥವ್ರು ಇವ್ರು. ಆದ್ರಿಂದ ದಯವಿಟ್ಟು ನೀವೆಲ್ಲ ಗಮನದಲ್ಲಿ ಇಟ್ಕೋಬೇಕು. ಏನ್ ಗೊತ್ತಾ ನೋಡ್ರಿ, ನಾವು ಸರ್ಕಾರಗಳನ್ನು ತರ್ತಕ್ಕಂಥವ್ರು, ನಾವು ಬೀಳಿಸ್ತಕ್ಕಂಥವ್ರು. ನಾವು ನಾವು ಮೊನ್ನೆ ಸ್ಪಷ್ಟವಾಗಿ ಹೇಳಿದ್ದೀವಿ, ನಾವು ನೋಡ್ರಿ, ನಮಗೇನಾದ್ರೂ ರೈತರಿಗೆ ಅನ್ಯಾಯ ಆದ್ರೆ ಈ ಭಾಗದಲ್ಲಿ ನಿಮ್ಗೆ ಅನ್ಯಾಯ ಆಗೇ ಆಗುತ್ತೆ. ನಾನು ಚನ್ನರಾಯಪಟ್ಟಣದಲ್ಲಿ ಒಂದ್ ದಿವಸ ಹೇಳ್ದೆ, ಅವ್ರ ಕುರ್ಚಿಗಳು ನಮ್ಮ ಕೈಲಿದೆ, ನಾವು ಕುರ್ಚಿನ ಬೀಳಿಸ್ಬೋದು, ಕೂಡಿಸ್ಬೋದು, ಇವ್ರನ್ನ ಕೂಡಿಸ್ಬೋದು, ಅಂದ್ರೆ ಎಲ್ಲರೂ ಅವರೇ, ನಮ್ಗೆ ಗತಿ ಇಲ್ಲ. ಆದ್ರೆ ಈಗ ನಾವೇನು ನಮಗೆ ದ್ವೇಷ ಸಾಧಿಸ್ಬೇಕು ಅಂದ್ರೆ ಅಷ್ಟೇ ಕಾರಣ, ಏನು ಸರ್ಕಾರ ಬೀಳಿಸ್ಬೇಕು, ಇನ್ನೊಮ್ಮೆ ಏಯ್ ನಾಳೆ ಅವನಿಗೂ ಅಷ್ಟೇ. ಯಾಕಂದ್ರೆ ನಿಮ್ಗೆ ಮೊನ್ನೆ ಇವ್ರು ಹೇಳಿದ್ರು, ನಮ್ಮ ನಮಗೂ ಗೊತ್ತಿರ್ಬೋದು, ನಿಮ್ಗೂ ಗೊತ್ತಿದೆ, ಸ- ಇದು ಪಶ್ಚಿಮ ಬಂಗಾಳದಲ್ಲಿ ಮೂವತ್ತು ವರ್ಷ ಆಡಳಿತ ಮಾಡಿದಾಗಂತ ಸಿ ಪಿ ಐ ಎಂ ಸರ್ಕಾರ ಹೋಗ್ಬೇಕಾದ್ರೆ ನಂದಿ ಮತ್ತು ಸಿಂಗೂರ್ ಗ್ರಾಮದ ನ್ಯಾನೋ ಕಾರ್ ತಯಾರಿಕೆ ಇದೆ ಕಾರಣ. ಅವಾಗ ನಮ್ಮ ಅವಾಗ ಆರು ಏಳರಲ್ಲೇ ನಡೆದಿದ್ದದು. ಆಗ ಹೋಗಿದ್ ಸರ್ಕಾರ ಮತ್ತೆ ಬರ್ಲೇ ಇಲ್ಲ. ಇಲ್ಲಿ ಹಂಗೆ ಹೋಗ್ಬೇಕು. ಈಗ ಯಾವ್ದು ಒಳ್ಳೆ ಸರ್ಕಾರ ಇಲ್ಲವೇ ನಮ್ಗೆ ಗತಿಯೇ? ನಮ್ ಪರಿಸ್ಥಿತಿ ನೋಡ್ರಿ, ಹಾ, ನಮ್ಗೆ ಯಾರು ಇಲ್ಲ. ಈಗ ನಾವ್ ಯಾರು ಇಟ್ಕೊಳ್ಳೋದು?
ಅವ್ರಂತಂದ್ರೆ ಅವರು ಅದೇ.
ಅವರು ಅದೇ, ಇವ್ರಂತಂದ್ರೆ ಇವರು ಅದೇ. ಇಂಥ ಪರಿಸ್ಥಿತಿ ನಾವು ಬಹಳಷ್ಟು ವಿಚಾರ ಇದನ್ನ ಚರ್ಚೆ ಮಾಡ್ತಾ ಇದೀವಿ. ಹೋದ್ ವಾರ ಕೂಡ ಒಂದ್ ಸಭೆ ಮಾಡಿದ್ವಿ, ಒಂದ ಕಚೇರಿನ ದೊಡ್ಡ ಹಾಲ್ ಇಟ್ಕೊಂಡ್ಬಿಟ್ಟಿದೀವಿ ಅನ್ನೋ ಬಾಡಿಗೆಗೆ. ಆದ್ರಿಂದ ದಯವಿಟ್ಟು ತಾವೆಲ್ಲ ಇದನ್ನ ಗಮನದಲ್ಲಿ ಇಟ್ಕೊಂಡು ಈ ಹೋರಾಟದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಬೆಂಬಲ ಕೊಟ್ಟು ಇದನ್ನ ಯಶಸ್ವಿ ಮಾಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ.